ಕುರುಕುಲಕ್ಕೆ ಯಾವ ಅನರ್ಥವು ಪ್ರಾಪ್ತವಾಗುವುದೋ ಕಾಣನಲ್ಲ. ಈ ಗಾಂಧಾರಿಯ ಲಲಾಟದಲ್ಲಿ ಇನ್ನೇನೇನು ಬರೆದಿರುವೆ ದೇವ, ಇನ್ನೇನೇನು ಬರೆದಿರುವೆ?
ಅಮ್ಮ,
ಯಾರು ಯಾರು ಕಂದ ದುರ್ಯೋಧನ, ನೀನೆ. ರಾತ್ರಿ ಇಲ್ಲವೂ ನಿದ್ದೆ ಇಲ್ಲದೆ ನಿನ್ನ ಬರುವಿಕೆಗಾಗಿಯೇ ಕಾಯುತ್ತಿದ್ದೆನು. ಹೇ ದಯಾಮಯ, ನನ್ನ ಕಂದನಿಗೆ ಯಾವ ಮಂಗಳವೂ ಬಾರದಂತೆ ಕಾಪಾಡು ಸ್ವಾಮಿ.
ಅಮ್ಮ, ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವೆನು. ನನಗೆ ಆಶೀರ್ವದಿಸು ಮಾತಾ.
ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ! ನಿನಗೆ ಯುದ್ಧಕ್ಕೋಗಲು ಅನುಜ್ಞೆಯನ್ನು ಕೊಟ್ಟವರು ಯಾರು?
ಅಮ್ಮ, ಈ ಬಾಹುಗಳಲ್ಲಿ ಶಕ್ತಿ ಇರುವವರೆಗೂ ಈ ದುರ್ಯೋಧನನು ಯಾರ ಅನುಜ್ಞೆಯನ್ನು ಬೇಡುವುದಿಲ್ಲ. ಈ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವ ವಿಷಯ ತಮಗೆ ತಿಳಿಯದೆ ಮಾತಾ?
ತಿಳಿದಿರುವೆನು. ಅದು ನಿನ್ನ ಡಾಂಬಿಕ ಪ್ರದರ್ಶನವೆಂದು ನಾನು ಭಾವಿಸಿದ್ದೆನು. ನಿಜವಾಗಿಯೂ ನೀನು ಯುದ್ಧವನ್ನು ನೋಡಿರುವೆ ಎಂದು ನಾನು ಖಂಡಿತವಾಗಿಯೂ ಭಾವಿಸಿರಲಿಲ್ಲ.
ಅಮ್ಮ, ಯುದ್ಧವೋ ಕ್ಷತ್ರಿಯನ ಧರ್ಮ.
ನೀತಿ ಪ್ರಳಯ ಮಹಾವಿಪ್ಲವ. ಜಗತ್ತನ್ನು ನಿರ್ಮಿಸಿದ ವಿಧಾತನು ಯುದ್ಧವನ್ನು ನಿರ್ಮಿಸಲಿಲ್ಲ. ಬೇಡ ಮಗನೇ, ನನ್ನ ಮಾತನ್ನು ಕೇಳು. ಯುದ್ಧದ ಚಿಂತೆಯನ್ನು ಬಿಡು.
ಈ ಅಪೌರುಷವಾದ ವಾಕ್ಯಗಳನ್ನು ಕೇಳಿ ಕೇಳಿ ಬೇಸತ್ತಿರುವೆನು ಮಾತಾ. 100 ಜನ ವೀರಪುತ್ರರನ್ನು ಹಡೆದ ವೀರ ಮಾತೆಯು ಈ ಒಂದಲ್ಪ ಯುದ್ಧಕ್ಕೆ ಇಷ್ಟೊಂದು ಕಾತರಳಾಗುವುದೇ? ಈ ದಿನ ನಾನು ಯುದ್ಧಕ್ಕೆ ಹೊರಟು ದೀಕ್ಷಾವಂತನಾಗಿರುವೆನು. ನನಗೆ ಅನುಜ್ಞೆಯನ್ನು ಕೊಡುತ್ತಾಯಿ.
ದುಡುಕಿನಿ ಕೆಡಬೇಡ, ಕೆಡುಕನಾಗಿಸಬೇಡ. ದುಡುಕಿನಿ ಕೆಡಬೇಡ, ಕೆಡುಕನಾಗಿಸಬೇಡ. ಪಾಂಡವರೋಳು ನೀ ದ್ವೇಷವೆನಿಸಬೇಡ. ಪಾಂಡವರೋಳು ನೀ ದ್ವೇಷವೆನಿಸಬೇಡ. ಕುರು ಪಾಂಡವರ ಸೋದರ ಸಮರ, ಕುರು ಪಾಂಡವರ ಸೋದರ ಸಮರ, ಸಾಹಸದಿಂದ ಸಾಧಿಸದಿರು ವೀರ, ಸಾಹಸದಿಂದ ಸಾಧಿಸದಿರು ವೀರ.
ಛಲಬೇಕೆ ಕುರು ನಂದನ, ನಿನ್ನ ಛಲದಾತಿರೇಕವ ಈ ಮಂದವದನ. ಛಲಬೇಕೆ ಕಂದ, ಛಲಬೇಕೆ ಮಗನೇ, ಛಲಬೇಕೆ ಕುರು ನಂದನ, ಕುರುನಂದನ.
ಈ ಕಡುನುಡಿಗಳನ್ನೇ ನುಡಿಯದಿರು ನೀ ಮಾತಾ, ಈ ಕಡುನುಡಿಗಳನ್ನೇ ನುಡಿಯದಿರು ನೀ. ಸಾಕು ನಿನ್ನ ನೀತಿ ಬೋಧೆ ಕೇಳೆನು, ಸಾಕು ನಿನ್ನ ನೀತಿ ಬೋಧೆ ಕೇಳೆನು. ಕುರುಪತಿಗೆ ಸಮನಿಹರೆ ಧರೆಯೊಳಗೆ ಭಯವೇಕೆ ಬಿಡು ಮಾತೆಯೇ, ನಿನ್ನ ಭಯದ ತೀರೇಕವ ಧೀಮಂತ ವದನೆ ಭಯವೇಕೆ ಬಿಡು ಮಾತೆಯೇ. ಅಮ್ಮ
ಕಂದ ದುರ್ಯೋಧನ, ಬೇಡ ಮಗನೇ, ನನ್ನ ಮಾತನ್ನು ಕೇಳು.
ಪರಗಾಂಧಾರ ವಂಶಜನಂದಿನಿ ಶತಸುತರ ಪಡೆದ ಮಹಾಜನನಿ. ಅಮ್ಮ
ಕಂದ,
ವರಗಾಂಧಾರ ವಂಶಜನಂದಿನಿ ಶತಸುತರ ಪಡೆದ ಮಹಾಜನನಿ. ವ್ಯಾಕುಲವೇಕೆ ಪಡೆದಿರು ಚಿಂತೆ ಅಮ್ಮ,
ಕಂದ,
ವ್ಯಾಕುಲವೇಕೆ ಪಡೆದಿರು ಚಿಂತೆ. ಛಲದಂಕ ಮಲ್ಲನ ಛಲವನು ಅರಿತು, ಛಲದಂಕ ಮಲ್ಲನ ಛಲವನು ಅರಿತು ಭಯವೇಕೆ ಬಿಡು ಮಾತೆಯೇ, ನಿನ್ನ ಭಯದ ತೀರೇಕವ ಧೀಮಂತ ವದನೆ ಭಯವೇಕೆ, ಈ ಭಯವೇಕೆ ಅಮ್ಮ ಭಯವೇಕೆ ಬಿಡು ಮಾತೆ.
ಅತಿ ಹಿಂಸೆಗೆ ನನ್ನ ಶುಭ ಕಾಮನೆಯು ಅಷ್ಟೊಂದು ಅಗತ್ಯವಿಲ್ಲ. ನಾನು ನಿನ್ನನ್ನು ಆಶೀರ್ವದಿಸಲಾರೆನು. ಇಲ್ಲಿಂದ ಹೊರಟು ಹೋಗು ಕಂದ. ಈಗಲಾದರೂ ಈ ತಾಯಿಯ ಮಾತನ್ನು ನಿರಾಕರಿಸಬೇಡ. ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು.
ಪಾಂಡವರು ಪಾಂಡವರು ಪಾಂಡವರು, ಆ ಪಾಂಡವರು ಮಾಡಿದದ್ದು ಧರ್ಮ ಸಮ್ಮತವೇ ಆಗಿದ್ದರೆ ಆ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿರಲಿ.
ಕಂದ,
<laughs> ಪತ್ನಿಯ ಅಪಮಾನವನ್ನು ನೋಡುತ್ತಾ ಎದುರಲ್ಲಿ ಕುಳಿತುಕೊಳ್ಳುವುದು ಕ್ಷತ್ರಿಯ ಧರ್ಮವನ್ನಂತಿರಲಿ, ಮಾನವ ಧರ್ಮವೂ ಅಲ್ಲ ತಾಯಿ. ನನ್ನ ಸತಿ ಭಾನುಮತಿಗಾಗಲಿ, ನನ್ನ ಅಂತಃಪುರದ ದಾಸಿಯರಿಗಾಗಲಿ ಇಂತಹ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆನು ಬಲ್ಲೆಯ?
ಏನು ಮಾಡುತ್ತಿದ್ದೆ?
ಪಣಬಂಧವನ್ನು ನಿರಾಕರಿಸಿ ಸಮಗ್ರ ಪೃಥ್ವಿಯೇ ಪ್ರತಿಕಕ್ಷಿಯಾಗಿ ನಿಂತಿದ್ದರು ಅದರ ಪ್ರತಿರೋಧವನ್ನು ಮಾಡುತ್ತಿದ್ದೆನು. ಆದರೆ ಆ ಪಾಂಡವರು ಮಾಡಿದುದ್ದಾದರೂ ಏನು? ನಿಸ್ಸಹಾಯಕನಾದ ಹೇಡಿಯು ಒಪ್ಪದಂತಹ ತಾಟಸ್ಥ್ಯ ಭಾವ. ಅದಕ್ಕೆ ಆ ಪಾಂಡವರನ್ನು ಕಂಡರೆ ನನಗಷ್ಟೊಂದು ದ್ವೇಷ ತಾಯಿ. ಅವರು ಭರತ ಕುಲದ ಕ್ಷತ್ರಿಯ ಕುಲದ ಕಳಂಕ ಪುರುಷರು. ಅವರನ್ನು ಸಮೂಲವಾಗಿ ನಾಶ ಮಾಡಿ ಶಂತನು ದುಷ್ಯಂತಾದಿ ಪೂರ್ವಜರ ಪುಣ್ಯ ಸ್ಮೃತಿಯನ್ನು ಈ ದುಷ್ಕೀರ್ತಿ ಕಂಟಕದಿಂದ ರಕ್ಷಿಸುವುದಕ್ಕಾಗಿಯೇ ಈ ಯುದ್ಧ. ನಾನು ಅದಕ್ಕೆ ದೀಕ್ಷಾಬಂಧನನಾಗಿರುವೆನು. ನನಗೆ ಅನುಜ್ಞೆಯನ್ನು ಕೊಡುತ್ತಾಯಿ.
ಪ್ರತಿ ಹಿಂಸೆಗೆ ನನ್ನ ಅಶುಭ ಕಾಮನೆಯು ಅಷ್ಟೊಂದು ಅಗತ್ಯವಿಲ್ಲ. ನಾನು ನಿನ್ನನ್ನು ಆಶೀರ್ವದಿಸಲಾರೆನು. ಇಲ್ಲಿಂದ ಹೊರಟು ಹೋಗು.
ಮಾತೃವಾಕ್ಯವನ್ನು ತಿರಸ್ಕರಿಸಿದ ಮಹಾಪಾಪ ನನ್ನ ಬೆನ್ನಿಗೆ ಕಟ್ಟಿಟ್ಟ ಬುತ್ತಿಯಾದರೂ ಸರಿಯೇ. ಆ ನನ್ನ ಶತ್ರುಗಳಾದ ಪಾಂಡವರನ್ನು ಯುದ್ಧಕ್ಕೆ ಆಹ್ವಾನಿಸಿಯೇ ಬಿಡುತ್ತೇನೆ.
ದುರ್ಯೋಧನ, ನೀನು ಆಹ್ವಾನಿಸುತ್ತಿರುವುದು ಯುದ್ಧವನ್ನಲ್ಲ, ನಿನ್ನ ಮೃತ್ಯುವನ್ನು.
ಅಮ್ಮ,
ಹಸ್ತಿನಾವತಿಯ ರತ್ನ ಸಿಂಹಾಸನವು ರಕ್ತದ ಕೋಡಿಯಲ್ಲಿ ಕಚ್ಚಿ ಹೋಗುವುದು.
ಹೋಗಲಿ.
ಹಸ್ತಿನಾವತಿಯ ಸ್ತ್ರೀಯರೆಲ್ಲವೂ ತಮ್ಮ ತಮ್ಮ ಮಾಂಗಲ್ಯಗಳನ್ನು ಕೈಯಲ್ಲಿಡಿದು ನಿಲ್ಲುವರು.
ನಿಲ್ಲಲಿ.
ಹಸ್ತಿನಾವತಿಯ ರಕ್ತದ ಕೋಡಿಯಲ್ಲಿ ಮುಳುಗಿ ಹೋಗುವುದು.
ಮುಳುಗೆ ಹೋಗಲಿ.
ದುರ್ಯೋಧನ, ನೀನೇನು ಮಾನವನೋ ಇಲ್ಲ ದಾನವನೋ?
ನಾನು ಮಾನವನಲ್ಲ ತಾಯಿ. ಈ ಕ್ಷಣದಿಂದ ನಾನು ಮಾನವ ರೂಪದ ಮಹಾ.
ಹಾಗಾದರೆ ನೀನು ನನ್ನ ಆಶೀರ್ವಾದವನ್ನು ಹೊಂದಲಾರಿ. ಇಲ್ಲಿಂದ ಹೊರಟು ಹೋಗು. ದಯಾಮಯ, ಈಗೇನು ಮಾಡಲಿ? ನನ್ನ ಮಕ್ಕಳಲ್ಲಿ ಅಧಿಕ ಪ್ರೀತಿಯಿಂದ ಸಾಕಿ ಸಲಹಿ ನನ್ನ ದುರ್ಯೋಧನನಲ್ಲವೇ? ಇರಲಿ, ಅವನನ್ನು ಕರೆಯಿಸಿ ಆಶೀರ್ವದಿಸಿ ಕಳಿಸುವೆನು. ಕುಮಾರ ದುರ್ಯೋಧನ,
ಅಮ್ಮ, ಅಮ್ಮ,
ಇಲ್ಲಿ ಬಾ ಮಗನೇ, ನನ್ನೆದುರು ಮೊಣಕಾಲೂರಿ ಕುಳಿತುಕೋ.
ಆಗಬಹುದು ಮಾತಾ.
ಈ ಗಾಂಧಾರಿಯ ಸ್ಪರ್ಶದಿಂದ ಒಂದು ಹುಲ್ಲು ಕಡ್ಡಿ ಕೂಡ ವಜ್ರಕ್ಕಿಂತಲೂ ಕಠಿಣವಾಗಲಿ. ಯಾರಲ್ಲಿ ಧರ್ಮವಿದೆಯೋ ಅವನಿಗೆ ಜಯವಾಗಲಿ. ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ.
ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ. ಹೌದು, ಧರ್ಮಕ್ಕೆ ಜಯವಾಗಲೇಬೇಕು. ಕಾಲೋಚಿತವಾದ ಕ್ಷತ್ರಿಯ ಧರ್ಮಕ್ಕನುಗುಣವಾಗಿ ದೀಕ್ಷಾವಂದನಾಗಿರುವ ಈ ದುರ್ಯೋಧನ ಸಾರ್ವಭೌಮನಿಗೆ ಜಯವಾಗಲೇಬೇಕು. ತಾವಕಾಶ ಬೇಕೆ? ಮೊಳಗಲಿ ರಣಕಹಳಗಳು. ದಶ ದಿಕ್ಕುಗಳಲ್ಲಿ ಗಣಚಿಕ್ಕುವಂತೆ ಆರ್ಭಟಿಸಲಿ ರಣಭೇರಿಗಳು. ಹಾರಾಡಲಿ ಸರ್ಪಲಾಂಛನ. ಇಂದಿನ ಮಂಗಳದ ಮುಂಬೆಳಕೆ ಆ ಪಾಂಡವರ ಅಮಂಗಳಕ್ಕೆ ನಾಂದಿ. ಇಂದಿನ ಮಂಗಳದ ಮುಂಬೆಳಕೆ ಆ ಪಾಂಡವರ ಅಮಂಗಳಕ್ಕೆ ನಾಂದಿ.